ಇಂದು ಸೆಪ್ಟೆಂಬರ್ 24ನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಉತ್ತಮ ಬರಹಗಳಲ್ಲಿ ಉತ್ತಮ ಬರಹ. ಶಿರೋನಾಮೆ. ಅದಕ್ಕಿಂತ ಮುಂಚೆ ನಿನ್ನೆ ನಾನು ಹೇಳೋಕ್ಕವಾಗ ಬೆಂಜಮಿನ್ ಫ್ರ್ಯಾಂಕ್ಲಿನ್ ಅಂತ ಹೇಳಿದ್ದೆ, ಬ್ರಿಟನ್ ಪ್ರೈಮ್ ಮಿನಿಸ್ಟರ್ ಆದವ ಎರಡು ಸರಿ ಅಲ್ಲ, ಬೆಂಜಮಿನ್ ಡಿಸ್ರೇಲಿ ಅದು, ಸಾರಿ. ಆಮೇಲೆ ಆತ ಬಹುಮುಖ್ಯವಾಗಿ ವಿಚಾರ ಅಂದ್ರೆ ಜೂ ಅಂದರೆ ಈಗ ಜೂ ಅಂದರೆ ಯಹೂದಿ. ಇಡೀ ಇಂಗ್ಲೆಂಡ್ ದೇಶದೊಳಗೆ ಆವಾಗ ಏನು ಇವರು ಬೆಂಜಮಿನ್ ಡಿಸ್ರೇಲಿ ಯಹೂದಿ ಪ್ರೈಮ್ ಮಿನಿಸ್ಟರ್ ಎರಡು ಸರಿ ಆಗಿದ್ದರು, ಇವರೊಬ್ಬರೇ. ಅದರ ನಂತರ ಯಾರೂ ಆಗಿಲ್ಲ, ಇವರೊಬ್ಬರೇ ಆಗಿದ್ದರು. ಆಮೇಲೆ ಥಾಮಸ್ ಕಾರ್ಲೈಲ್ಗೆ, ಅವ ಇವ್ರನ್ನ ಟೀಕಿಸ್ತಾ ಇದ್ದಂಥ ಕಾರ್ಲೈಲ್ಗೆ ಉನ್ನತ ಪದವಿಯ ಪ್ರಶಸ್ತಿಗಳನ್ನು ಕೊಟ್ಟಂಥ ಮಹನೀಯ ಬೆಂಜಮಿನ್ ಡಿಸ್ರೇಲಿ. ಆದರೂ ಅವರು ಟೀಕಾ ಮಾಡ್ತಿದ್ದರು. ಇದು ನಿನ್ನೆ ನಾನು ಮರೆತು ಬಿಟ್ಟಿದ್ದೆ, ಇವತ್ತು ನಾನು ಅದನ್ನು ರಿಮೈಂಡ್ ಮಾಡಿ ಹೇಳ್ತಾ ಇದ್ದೇನೆ. ಇವತ್ತಿನ ಬರಹದ ಶಿರೋನಾಮೆ 14 Point ಪ್ರೋಗ್ರಾಮ್. 14 Point ಪ್ರೋಗ್ರಾಮ್ ಭಾಳ ಒಂದು ಅಪರೂಪವಾದಂಥ ಬರಹ ಇದು. No better program of life can be offered us than the one below. It is almost 20 century old, and yet thousands of men and women today, as in the past, seek their happiness in it. Make it a part of your life, and you will never be sorry here and hereafter. Here it is. 1. <clears throat> Charity is patient. Charity is patent. It has a deep understanding for the imperfections and ill humors of neighbor. Second, charity is kind. A little thoughtfulness, a little encouragement, a kind word here and there make life worth living. 3. Charity does not envy.
It makes us not feel distressed when another is more gifted, when another is praised and honored. The good fortune of one is good fortune of another, because the one loving and beloved are one in heart and will. Oh. Charity is not pretentious. A person who exaggerates his own importance, assumes an air of superiority, parades his gifts and talents, and pretends a preeminence which he does not have, is pretentious and vain. Fifth, charity is not puffed up. A person who becomes inflated with his own importance harms others and weakens the bond of unity in any community. Sixth, charity is not ambition. Ambition that is self-centered and desirous only of personal gain is unworthy of self. ಇವತ್ತಿನ ಬರಹದಲ್ಲಿ ಕೇವಲ ಇವು ಆರು ಬರಹಗಳನ್ನಿರಿಸಿದ್ದು ನಾಳೆಗೆ ಮುಂದುವರಿಯುತ್ತದೆ. ಇಲ್ಲಿ ಒಂದು ಅದ್ಭುತವಾದ, ನಾನು ಇವನು ಓದ್ತಾ ಓದ್ತಾ ಇದ್ದಾಗ ತಾವು ಲಕ್ಷ್ಯ ಕೊಟ್ಟಿರ್ಬೋದು, ಚಾರಿಟಿ ಎಂಬ ಶಬ್ದದಿಂದ ಪ್ರಾರಂಭವಾಗಿ ಅದರ ಮುಂದೆಗೆ ಅವು ಜೊತೆಯಾಗ್ಯಾವ. Charity is kind, charity is not pretentious. ಹೀಗೆ ಅಂದಮೇಲೆ ಹಂಗಾರೆ ಚಾರಿಟಿ ಅಂದರೆ ಏನು ಅಂತ ಅರ್ಥ ಆಯಿತು. ಈಗ ನೋಡ್ರಿ, ಈ ಕೆಳಗೆ ನಮೂದಿಸಿದ ಜೀವನಕ್ಕೆ ಅನುಗುಣವಾದ ಕಾರ್ಯಕ್ರಮ ಕೊಡುವುದಕ್ಕಿಂತ ಇನ್ನಾವುದೂ ಕೊಡುವುದು ಸಾಧ್ಯವಿಲ್ಲ. ಜೀವನಕ್ಕೆ ಬಹಳ ಅದ್ಭುತವಾದ ಒಂದು ಪ್ರೋಗ್ರಾಮ್ಸ್ ಇವು, ಕಾರ್ಯಕ್ರಮಗಳು. ಈ ಕಾರ್ಯಕ್ರಮ ಬಹುತೇಕ 20 ಶತಮಾನಗಳಿಂದ ಆಚರಿಸ್ತಾ ಇದ್ರು ಅಂಥೇಳಿ ಇಲ್ಲಿ ಮಾರಸವರು ಬರಿತಾ ಇದ್ದಾರೆ. ಸಾವಿರ ಸಾವಿರ ಜನರು ಹಿಂದಿನಿಂದಲೂ ಇಂದು ಪಾಲಿಸ್ತಾ ಇದ್ದಾರೆ. ಅವರಲ್ಲಿ ಸಾಕಷ್ಟು ಜನ ಸುಖ ಸಂತೋಷಗಳನ್ನು ಪಡೆದಾರ, ತಮ್ಮ ಜೀವನವನ್ನು ಚೆನ್ನಾಗಿ ಇಟ್ಟುಕೊಂಡಾರ. ಇದನ್ನು ನೀವು ಮಾಡಿಕೊಳ್ಳ್ರಿ, ಇದನ್ನು ನೀವು ಮಾಡಿಕೊಳ್ಳ್ರಿ ಅಂಥೇಳಿ ನೀವೆಂದೂ ಈ ರೀತಿ ಮಾಡದೇ ಇದ್ದರೆ ಕ್ಷಮಿಸಿ ಎಂದು ಇಲ್ಲಿ ಈಗ ತದನಂತರದಲ್ಲಿ ಹೇಳುವುದಿಲ್ಲ. ಅದನ್ನು ಆ ಪ್ರೋಗ್ರಾಮ್ ಫಾಲೋ ಮಾಡಿದರೆ ಸಾರಿ ನಾವು ಮಾಡಲಿಲ್ಲ, ಮಾಡದಿದ್ದರೆ ಸಾರಿ ಅಂತ ಹೇಳಬೇಕಾಗ್ತದೆ, ನಾವು ಕ್ಷಮಿಸಿ ಅಂತ ಹೇಳಬೇಕಾಗ್ತದೆ. ಈಗ ನನಗೆ ವಿಚಿತ್ರ ಅನಿಸಿದ್ದು ಚಾರಿಟಿ ಶಬ್ದ. ಇಂಗ್ಲೀಷ್ನಲ್ಲಿ ಚಾರಿಟಿ ಚಾರಿಟಿ ಅನ್ಕೋತ ಹೋದ್ರಲ್ಲಿ ಇವರು, ನಾನು ಕನ್ನಡದಲ್ಲಿ ಹೇಗೆ ತಾನೇ ನಾನು ನಿಮಗೆ ಹೇಳಬೇಕು? ಆವಾಗ ನಾನು ಭಾಳಷ್ಟು ವಿಚಾರ ಮಾಡಿದೆ, ಕೆಲವು ಭಾಳಷ್ಟು ರೆಫರೆನ್ಸ್ ನೋಡಿದೆ. ಕೊನೆಗೆ ನಾನು ಮೈಸೂರು ವಿಶ್ವವಿದ್ಯಾಲಯದ ಸುಮಾರು 50 ವರ್ಷಗಳ ಹಿಂದಿನ ಡಿಕ್ಷನರಿಯ ಭಾಗವನ್ನು ತೆಗೆದು ನೋಡಿದೆ, ಚಾರಿಟಿ ಅಂದರೆ ಏನು ಅಂಥೇಳಿ. ಚಾರಿಟಿ ಶಬ್ದಕ್ಕೆ ಕನ್ನಡದಲ್ಲಿ 15 ಅರ್ಥಗಳನ್ನು ಕೊಟ್ಟದ ಶಬ್ದ. ಅಬ್ಬಾ ಅನಿಸುತ್ತಲ್ಲ. ಪ್ರೀತಿ, ವಿಶ್ವಾಸ, ಅನುಕಂಪ, ಭೂತದಯೆ, ಮಮತೆ, ಪರಸಹಿಷ್ಣುತೆ, ಉದಾರತೆ, ಔದಾರ್ಯ, ಹೃದಯ ವೈಶಾಲ್ಯ, ಸದ್ಭಾವನೆ, ಕೊಡುಗೆ, ದಾನಶೀಲತೆ, ಭಿಕ್ಷಾ, ದಾನ, ಧರ್ಮ. ಈಗ ಇಂಥದ್ದು ಇಷ್ಟೆಲ್ಲ ಇದ್ಮೇಲೆ ನಾ ಏನಂತ ಹೆಂಗಂತ ಅನುವಾದ ಮಾಡಿ ತಮಗೆ ಹೇಳಿ ಅಂತ ಭಾಳಷ್ಟು ಒಂದು ಕನ್ಫ್ಯೂಷನ್ದಾಗ ಬಿದ್ದೆ. ಆವಾಗ ನನಗೊಂದು ವಿಚಾರ ಮಾಡ್ತಾ ಮಾಡ್ತಾ ಇದ್ದಾಗ ಒಂದು ಹೊಳಿತು, ಚಾರಿಟಿ ಅಂದ್ರೆ ಮತ್ತೇನೂ ಅಲ್ಲ, ಅದು ಧರ್ಮ. ಆ ಧರ್ಮ ಅಂದ್ರೆ ನಮ್ಮ ಈ ಆರ್ಗನೈಸ್ಡ್ ರಿಲಿಜನ್ಸ್ ಅಲ್ಲ. ಹಿಂದೂ ರಿಲಿಜನ್, ಕ್ರಿಶ್ಚಿಯನ್ ರಿಲಿಜನ್, ಯಹೂದಿ ರಿಲಿಜನ್, ಬುದ್ಧ, ಜೈನ, ಇಸ್ಲಾಂ, ಇದ್ರ ಬಗ್ಗೆಲ್ಲ ಮಾತಾಡೋದು ಮನುಷ್ಯನ ಅಂತರಂಗದಲ್ಲಿರುವಂಥ ಪವಿತ್ರ ಭಾವ. ಅಲ್ಲೇ ಪ್ರೀತಿ ಇದೆ, ಪ್ರೇಮ ಇದೆ, ವಿಶ್ವಾಸ ಇದೆ, ನಂಬಿಕೆ ಇದ್ದಂಥ ಆ ಭಕ್ತಿಯ ಭಾವಕ್ಕೆ ನಾನು ಧರ್ಮ ಅಂತ ಕರಿತೇನೆ. ಹಾಗೆ ನಾನು ಅರ್ಥ ಮಾಡಿಬಿಟ್ಟಿದ್ದೇನೆ. ಅವನು ಓದ್ತೇನೆ ನೋಡೀಗ. ತಾಳ್ಮೆಯೇ ಧರ್ಮ, ಚಾರಿಟಿ is patient. ಇಲ್ಲುಂಟು ಆಳವಾದ ಅರ್ಥ. ಏಕೆಂದರೆ ನೆರೆಹವರು ಕುಂದುಕೊರತೆ ಕುರಿತು ಟೀಕಾ ಮಾಡ್ತಾರೆ, ಕೆಟ್ಟತನ ನಗಚಾಟಿಕೆ ಮಾಡ್ತಾರೆ. ಆವಾಗ ನಿಮ್ಮಲ್ಲಿ ತಾಳ್ಮೆ ಇರಬೇಕು, ತಾಳ್ಮೆಯೇ ಧರ್ಮ. ಎರಡನೇದ್ದು ಕರುಣೇ ಧರ್ಮ. ಸ್ವಲ್ಪ ಆಲೋಚನೆ, ಸ್ವಲ್ಪ ಪ್ರೋತ್ಸಾಹ, ಒಂದು ಅನುಕಂಪದ ಶಬ್ದ, ಆಗೊಮ್ಮೆ ಈಗೊಮ್ಮೆ ಅಲ್ಲಿ ಇಲ್ಲಿ, ಇದರಿಂದ ಈ ರೀತಿ ನಾವು ಬದುಕಿದ್ದು ಬಹಳ ಅಮೂಲ್ಯವಾದ ಬದುಕು ಅನಿಸುತ್ತದೆ. ಅದಕ್ಕೆ ಕರುಣೆಯೇ ಧರ್ಮ. ಇನ್ನು ಮೂರನೇದ್ದು ಈ ಚಾರಿಟಿ ಅಂದರೆ ಈ ಧರ್ಮವೆಂದಿಗೂ ಅಸೂಯೆಯನ್ನು ಪಡೆಯದು. ಇನ್ನೋರ್ವರು ಹೆಚ್ಚು ಭಾಗ್ಯವಂತ, ಧರ್ಮವಂತ ಎಂದು ಆಗಿದ್ದರೂ ಅಸೂಯೆ ಪಡೆಯುವುದಿಲ್ಲ. ಅಷ್ಟೇ ಅಲ್ಲ, ಆ ಇನ್ನೋರ್ವನು ಹೊಗಳಿಕೆ ಗೌರವಕ್ಕೆ ಪಾತ್ರನಾದರೂ ಸಹ ಓರ್ವನು ಆ ಸುದೈವವೂ ಸಹ ನನ್ನದೇ ಅಂತ ತಿಳ್ಕೊಂಡ್ಬಿಡ್ತಾನವ. ಏಕೆಂದರೆ ನಾನು ಪ್ರೀತಿಪೂರ್ಣ, ಅವ ಇವನು ಪ್ರೀತಿಪೂರ್ಣ, ಅವನು ಪ್ರೀತಿಸಲ್ಪಟ್ಟವ. ಈರ್ವರು ತಮ್ಮ ಹೃದಯ ಹಾಗೂ ಇಚ್ಛೆಗಳಲ್ಲಿ ಇದೇ ಭಾವದವರು ಆಗಿರುವುದರಿಂದ ಈ ಧರ್ಮವಂತ ಅಸೂಯೆ ಪಡುವುದಿಲ್ಲ. 4, ಧರ್ಮವೆಂದಿಗೂ ಆಡಂಬರವಲ್ಲ. ಧರ್ಮವೆಂದಿಗೂ ಆಡಂಬರವಲ್ಲ. ಅಲ್ಲಿ ಏನು ಬರ್ತದೆ ಇಂಗ್ಲೀಷ್ನಾಗೆ ಅಂದರೆ ಚಾರಿಟಿ is not pretentious ಅಂತ. ಓರ್ವ ತಾನು ಸ್ವತಃವಾಗಿ ದೊಡ್ಡವನಾಗಿ ನಾನು ದೊಡ್ಡವಿದ್ದಾನ ಅಂತ ಹೇಳ್ಕೋತಾ ಇರ್ತಾನಂತ ತಿಳ್ಕೊಡ್ರಿ. ತಾನು ಶ್ರೇಷ್ಠನಾಗಿದ್ದಾನಂತ ಹೇಳ್ಕೋತಿರ್ವಿ. ತನ್ನಲ್ಲಿರುವ ವಸ್ತುಗಳನ್ನು ಶೋ ಮಾಡ್ತಾನೆ, ಕೊಡುಗೆಗಳನ್ನು ಶೋ ಮಾಡ್ತಾನೆ, ತನ್ನ ಜಾಣತನವನ್ನು ಪ್ರದರ್ಶನ ಮಾಡಿಕೊಂಡು ನಾನು ಅಂಥವ ಇಂಥವ ಅಂತ ಹೇಳ್ಕೋತ ನಟಿಸ್ತಾನ. ಆತನು ಹಾಗಿರದೇ ಇರದೇ ಅವ ಕೇವಲ ಒಬ್ಬ ಆಡಂಬರ ಜಂಬದ ವ್ಯಕ್ತಿತ್ವದವ ಅಂತ ಹೇಳ್ತಾರೆ ಇಲ್ಲಿ. ಧರ್ಮ ಅದಕ್ಕೆ ಅವ ಧಾರ್ಮಿಕ ಅಲ್ಲ. ಈ ಧರ್ಮವೆಂದಿಗೂ ಆಡಂಬರವಲ್ಲ. ಇನ್ನು ಐದನೇದು, ಧರ್ಮವು ಉಬ್ಬಿ ಹೊರಗೆ ತೋರಿಸುವುದಲ್ಲ. ಉಬ್ಬಿ ಹೋ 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 ನಾನು ಧ್ವಜ ಹಿಡ್ಕೊಂಡು ಜಯ ಜಯಕಾರ ಹಾಕೋದು ಆತವನಿ ಮಾಡೋದಲ್ಲ, ಅಲ್ಲ, ಉಬ್ಬಿ ತೋರಿಸೋದಲ್ಲ. ಓರ್ವ ವ್ಯಕ್ತಿ ತಾನು ಮಹತ್ವದವನೆಂದು ತಿಳಿದು ಉಬ್ಬಿಕೊಂಡವನು ಇತರರಿಗೆ ತೊಂದರೆ ನೀಡುತ್ತಾನೆ ಹಾಗೂ ಯಾವುದೇ ಸಮಾಜದಲ್ಲಿ ಇರಬೇಕಾದ ಏಕತೆಯ ಗಟ್ಟಿತನವನ್ನು ದುರ್ಬಲಗೊಳಿಸುತ್ತಾನೆ ಅಂತ ಹೇಳ್ತಾರೆ. ಉಬ್ಬಿ ತೋರಿಸಿದ್ರು, ಉಬ್ಬಿ ತೋರಿಸಬಾರ್ದು ಅಂದರೆ ತನ್ನ ಅಂತರಂಗದಲ್ಲಿಯ ಶಾಂತಿ ಸಮಾಧಾನ ಅವ ಆ ಶಿಸ್ತಿನೊಂದಿಗೆ ಬದುಕಬೇಕು ಅಂತ ಹೇಳ್ತದೆ. ಇನ್ನು ಆರನೇದು, ಧರ್ಮವು ಮಹತ್ವಾಕಾಂಕ್ಷರಾಗಿಲ್ಲ ಅಂದರೆ ಮಹತ್ವಾಕಾಂಕ್ಷೆದು ಆಗಿರುವುದಿಲ್ಲ. ಯಾವುದೋ ಧರ್ಮವೋ ಮಹತ್ವ ಅಂದರೆ ಚಾರಿಟಿ is not ambitious. ಧರ್ಮವು ಮಹತ್ವಾಕಾಂಕ್ಷಿಯಾಗಿರುವುದಿಲ್ಲ. ಸ್ವಾರ್ಥ ಕೇಂದ್ರಿತವಾದ ಕೇವಲ ವೈಯಕ್ತಿಕ ಲಾಭಕ್ಕೆ ಇರುವ ಮಹತ್ವಾಕಾಂಕ್ಷೆಯು ಯಾರದೇ ಜೀವನಕ್ಕೂ ಅಯೋಗ್ಯ, ಅನರ್ಹ. ಆದ್ದರಿಂದ ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡರೂ ಸಹಿತ ಅದನ್ನು ಉಳ್ಕಿವೆಲ್ಲ ಈ ಧರ್ಮದ ಒಂದು ಕಾರ್ಯಕ್ರಮಗಳೊಂದಿಗೆ ಅನ್ವಯಿಸಿಕೊಂಡು ಬದುಕಬೇಕು. ಆವಾಗ ಮಾತ್ರ ಒಂದು ಉತ್ತಮವಾದ ಬದುಕು ಸಾಧ್ಯ ಅಂತ ಹೇಳ್ತದೆ. ನಾವು ಇಲ್ಲಿ ನೋಡಿದ್ದಿವತ್ತ 6, ಇನ್ನು ನಾಳೆ ಇನ್ನು 8 ಚಾರಿಟಿಗಳನ್ನು ಅಂದರೆ ಧರ್ಮದ ಸೂತ್ರಗಳನ್ನು ಅವು ಇವೆಲ್ಲ ಮನುಷ್ಯನ ಅಂತರಂಗದಲ್ಲಿರಬೇಕಾದ ಧರ್ಮದ ಸೂತ್ರಗಳಿವು ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.